ಯಾರೂ ಕೂಡ ಆರ್‌ಎಸ್‌ಎಸ್ ಬಗ್ಗೆ ಅಜ್ಞಾನದಿಂದ ಮಾತನಾಡಬೇಡಿ. ಅದು ರಾಷ್ಟ್ರಪ್ರೇಮ ಬೆಳೆಸುವ ಸಂಸ್ಥೆಯಾಗಿದ್ದು, ಶತಮಾನೋತ್ಸವ ಆಚರಣೆಯ ವೇಳೆ ಟೀಕೆ ಮಾಡ್ತಿರುವುದು ಸರಿಯಲ್ಲ ಅಂತ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಜೇಗೌಡ ತಿಳಿಸಿದರು. ಆರ್‌ಎಸ್‌ಎಸ್ ರಾಷ್ಟ್ರಪ್ರೇಮ ಬೆಳೆಸುವ ಸಂಸ್ಥೆ, ಅದರ ಬಗ್ಗೆ ಅಜ್ಞಾನದಿಂದ ಟೀಕೆ ಮಾಡಬೇಡಿ. ಹಾಸನಾಂಬೆ ಎಲ್ಲರಿಗೂ ಸದ್ಬುದ್ಧಿ ನೀಡಿ ರಾಜ್ಯದ ಏಕತೆಗೆ ಶಕ್ತಿ ನೀಡಲಿ ಅಂತ ಉತ್ಸವದ ಉತ್ತಮ ವ್ಯವಸ್ಥೆಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅಭಿನಂದನೆ ಸಲ್ಲಿಸಿದ ಅವರು, ಹಾಸನ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸಬೇಕು, ಹಾಸನಕ್ಕೆ ಒಳ್ಳೆಯ ಹೆಸರು ಬರಲಿ ಅಂತ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಜೇಗೌಡ ಹೇಳಿದರು.
ಶತಾಬ್ದಿ ವರ್ಷ ಇರೋದ್ರಿಂದ ನಮ್ಮ ವೈಚಾರಿಕ ಹಿನ್ನೆಲೆ ಇರುವಂಥ ನಮ್ಮ ಮಾತೃ ಸಂಸ್ಥೆಯ ಬಗ್ಗೆ ಹಲವಾರು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇರೋದನ್ನು ನಾವು ನೋಡಿದ್ದೀವಿ. ಎಲ್ಲವನ್ನ ಮೆಟ್ಟಿ ನಿಂತು ಧರ್ಮ ರಕ್ಷಣೆ ಮತ್ತು ರಾಷ್ಟ್ರೀಯತೆ ಬಗ್ಗೆ ಅಪಾರವಾದಂಥ ಶಕ್ತಿಯನ್ನು ಮತ್ತು ಕಲ್ಪನೆಯನ್ನು ಕೊಡ್ತಿರುವಂಥದ್ದು ಆರ್‌ಎಸ್‌ಎಸ್. ಅದ್ರ ಬಗ್ಗೆ ಮಾತನಾಡಬೇಕಾದ್ರೆ ಭಾಳ ಜವಾಬ್ದಾರಿಯುತವಾಗಿ ಮಾತನಾಡಬೇಕು. ಯಾರಿಗೆ ಅದ್ರ ಕಲ್ಪನೆ ಇರೋದಿಲ್ಲ ಅವರು ಅದ್ರ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ. ಹಾಗಾಗಿ ನಾನು ಯಾರ ಬಗ್ಗೆನೂ ಕೂಡ ಇಂಡಿವಿಜುವಲ್ ಆಗಿ ಮಾತಾಡೋಕ್ಕೆ ಹೋಗಲ್ಲ. ಆದರೆ ಒಂದು ವಸ್ತುವಿನ ಹಿನ್ನೆಲೆ ಅಥವಾ ಒಂದು ವಿಚಾರದ ಹಿನ್ನೆಲೆ ಗೊತ್ತಿಲ್ಲದೆ ಗಾಳಿಯಲ್ಲಿ ಗುಂಡೊಡಿಬಾರ್ದು ಅನ್ನೋದು ಮಾತ್ರ ನಾನು ವಿನಂತಿಯನ್ನು ಮಾಡ್ತೀನಿ. ತಾಯಿ ಹಾಸನಾಂಬೆ ಎಲ್ಲ ಆರ್‌ಎಸ್‌ಎಸ್ ಬಗ್ಗೆ ಕಾಳಜಿ ಇರೋ ಅಂಥವ್ರನ್ನ, ಇಲ್ಲದೆ ಇರೋ ಅಂಥವ್ರು ಎಲ್ಲರಿಗೂ ಕೂಡ ಸದ್ಬುದ್ಧಿ ಕೊಡಲಿ, ಎಲ್ಲರೂ ಕೂಡ ದೇಶದ ವಿಚಾರವಾಗಿ ಒಗ್ಗಟ್ಟಾಗಿರೋ ಅಂಥ ಸದ್ಬುದ್ಧಿ ಕೊಡಲಿ ಅಂತ ಪ್ರಾರ್ಥನೆ.
ಒಂದು ವರ್ಗನ ಓಲೈಕೆಗೋಸ್ಕರ ಅಥವಾ ರಾಜಕಾರಣಕ್ಕೋಸ್ಕರ ಈ ರೀತಿ ಆಗ್ತಿದೆಯಾ?
ಯಾವ ವರ್ಗನೂ ಇಲ್ಲ, ಮಾನಸಿಕತೆ ಬದಲಾಗಬೇಕು. ಆರ್‌ಎಸ್‌ಎಸ್ ಯಾವ ರೀತಿ ಕಾರ್ಯಶೈಲಿ ಇದೆ, ಯಾವೆಲ್ಲ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದೆ, ಯಾವ ರೀತಿಯಾಗಿ ದೇಶದ ಅಖಂಡತೆ ಮತ್ತು ಯುವ ಸಮೂಹದಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸೋಂಥ ಕೆಲಸವನ್ನು ಮಾಡ್ತಿದೆ, ಅದ್ರ ಬಗ್ಗೆ ಹಗುರವಾಗಿ ಮಾತನಾಡಬಾರ್ದು ಅಂತ, ಯಾರೇ ಇರಲಿ ಹಗುರವಾಗಿ ಮಾತನಾಡಬಾರ್ದು ಅಂತೇಳಿ ಹೇಳಿ ವಿನಂತಿ ಮಾಡ್ತೀನಿ. ಯಾವುದೋ ಒಂದು ಶಾಲೆ, ಭಾರತ ವಿಶಾಲವಾದ ದೇಶ, ಯಾವುದೋ ಒಂದು ಶಾಲೆ ಆವರಣದಲ್ಲಿ ಅಥವಾ ಯಾವುದೋ ಸರ್ಕಾರಿ ಆವರಣದಲ್ಲಿ ಶಾಖೆ ಮಾಡೋದಕ್ಕೆ ನಿರ್ಬಂಧ ಮಾಡಿದ ತಕ್ಷಣ ಆರ್‌ಎಸ್‌ಎಸ್ ಶಕ್ತಿ ಕಮ್ಮಿ ಆಗುತ್ತೆ ಅಥವಾ ಅದನ್ನು ನಿರ್ಬಂಧಿಸ್ಬೋದು ಅನ್ನೋ ಕಲ್ಪನೆ ಇದ್ದರೆ ಕಲ್ಪನೆಯಿಂದ ಹೊರಗೆ ಬರಬೇಕು. ಅದನ್ನು ಮೀರಿ ಬೆಳೆದಿರೋವಂಥ ಸಂಸ್ಥೆ ಆರ್‌ಎಸ್‌ಎಸ್. ಹಾಗಾಗಿ ದೇಶದ ರಾಷ್ಟ್ರಪತಿ, ದೇಶದ ಪ್ರಧಾನಮಂತ್ರಿಗಳು ಆರ್‌ಎಸ್‌ಎಸ್ನಲ್ಲಿ ತಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಿ ಒಂದು ಉತ್ತಮ ರೀತಿಯಲ್ಲಿ ಸಮಾಜದ ಕೆಲಸವನ್ನು ಮಾಡೋದಕ್ಕೆ ರೂಪುಗೊಂಡಿರುವಂಥ ವ್ಯಕ್ತಿತ್ವಗಳನ್ನು ನಾವು ನೋಡ್ತಿದ್ದೀವಿ. ಆರ್‌ಎಸ್‌ಎಸ್ ಬಗ್ಗೆ ಯಾವ ರೀತಿಯಾಗಿ ಮಾತನಾಡಬೇಕು ಅನ್ನೋ ಕಲ್ಪನೆ ಮಾತನಾಡೋಂಥವ್ರಿಗೆ ಇರಬೇಕು ಅಂತ ವಿನಂತಿಯನ್ನು ಮಾಡ್ತೀನಿ.
Okay sir, thank you.
Thank you.